ಇದು ಯಾವ ಊರಮ್ಮ?
ತಳಕಲ್.
ನಮ್ಮ ಜಿಲ್ಲೆ ಯಾವುದು?
ಕೊಪ್ಪಲ್.
ಕೊಪ್ಪಳ. ನಮ್ಮ ತಾಲೂಕು ಯಾವುದು?
ಕುಕ್ನೂರ್.
ನಮ್ಮ ರಾಜ್ಯ ಯಾವುದು?
ಕರ್ನಾಟಕ.
ನಮ್ಮ ದೇಶ ಯಾವುದು?
ಭಾರತ.
ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರದಾರ?
ಶ್ರೀ ಸಿದ್ದರಾಮಯ್ಯ.
ಆ, ನಮ್ಮ ದೇಶದ ಪ್ರಧಾನಮಂತ್ರಿ ಯಾರದಾರ?
ಶ್ರೀ ನರೇಂದ್ರ ಮೋದಿ.
ನಮ್ಮ ತಳಕಲ್ ಗ್ರಾಮ ಪಂಚಾಯತಿಯ P D P D O sir ಯಾರದ್ರಮ್ಮ?
ಶ್ರೀ ವೀರಂಗೌರಿ.
ಗೌಡ್ರು. ಹಾಂ, ನಮ್ಮ C D P O sir ಯಲಬುರ್ಗಾದಲ್ಲಿ ಇರ್ತಾರಲ್ಲ, ಅವ್ರು ಯಾ ಯಾರಮ್ಮ? ಅವ್ರ ಹೆಸ್ರೇನು?
ಶ್ರೀ ಬೆಟ್ಟದಪ್ಪ ಮಲಕಪ್ಪ.
ಶ್ರೀನಿಧಿ, ನಿಮ್ದು ಆ ಶಾಲೆ ಹೆಸರೇನಮ್ಮ?
ಬೇರೆ ಅಂಗನವಾಡಿ.
ತಳಕಲ್ ಎರಡನೇ ಅಂಗನವಾಡಿ ಅಲ್ಲ? ನಿಮ್ಮ ಟೀಚರ್ ಹೆಸರೇನು?
ಸುನಿತಾ.
ಆ, ನಿಮ್ಮ ಅಮ್ಮ ಅದಾರಲ್ಲ, ಅವ್ರ ಹೆಸರೇನು? ಆಂಟಿ ಅದಾರ?
ಜಯವಂತಿ.
ಹಾಂ,
ಜಯವಂತಿ.
ದೇವಮ್ಮ. ಹ್ಞೂ, ನಮ್ಮ ಅಂಗನವಾಡಿಗೆ ಬರ್ತಾರಲ್ಲಮ್ಮ ನಮ್ಮ ಮೇಡಮರ್, ಅವ್ರ ಹೆಸರೇನು?
ದೇವಮ್ಮ.
ಸೂಪರ್ವೈಸರ್ ಮೇಡಮ್ ಅವ್ರ ಹೆಸರು?
ಶ್ರೀ Shrimati Jayalakshmi.
ಹ್ಞೂ. Very good. What is your name?
My name is Srinidhi.
What is your father name?
My name is My father name is Sri Sridhar.
My father name What is your mother name?
My, my mother name is Akshita.
What is your brother name?
My brother name is Yashwanta.
Srinidhi, ನಮ್ಮ ರಾಷ್ಟ್ರಧ್ವಜದ ಬಣ್ಣಗಳೆಷ್ಟದವಮ್ಮ?
ಮೂರು.
ಮೂರು. ಅವು ಯಾವ ಬಣ್ಣಗಳು ಹೇಳು?
ಕೇಸರಿ, ಬಿಳಿ, ಹಸಿರು.
ನಡುವೆ ಏನೈತಮ್ಮ?
ಅಕ್ಷರ ಚಕ್ರ.
ಅಶೋಕ ಚಕ್ರ. ಅಶೋಕ ಚಕ್ರ ಚಕ್ರ ಯಾವ ಬಣ್ಣದೈತಿ?
ನೀಲಿ.
ನೀಲಿ ಬಣ್ಣ. ಅದ್ರೊಳಗೆ ಎಷ್ಟು ಕಡ್ಡಿಗಳದವು? ಎಷ್ಟು ಕಡ್ಡಿಗಳದಾವ ಅದ್ರಾಗ ಅಶೋಕ ಚಕ್ರದಲ್ಲಿ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. Very good. ರಾಷ್ಟ್ರೀಯ ಹೂವು ಯಾವುದು?
ಕಮಲ.
ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ನವಿಲು.
ನವಿಲು. ನಮ್ಮ ರಾಷ್ಟ್ರೀಯ ಮರ ಯಾವ್ದಮ್ಮ?
ಆಲದ ಮರ.
ರಾಷ್ಟ್ರೀಯ ಪ್ರಾಣಿ ಯಾವ್ದಮ್ಮ?
ಹುಲಿ.
ಹುಲಿ. ರಾಷ್ಟ್ರೀಯ ಹಣ್ಣು ಮತ್ತು ಹಣ್ಣುಗಳ ರಾಜ ಯಾವ್ದಮ್ಮ? ಯಾವ ಹಣ್ಣು?
ಮಾವಿನ ಹಣ್ಣು.
ಹ್ಮ್. ಅಲಿಯಾ, ಎ ಫಾರ್ ಆಪಲ್ ಅವನು ಓದಮ್ಮ. ಹ್ಮ್.
A for apple, B for ball, C for cat, D for dog, E for elephant, F for fish, G for grapes, H for hen, I for rice, J for jug, K for cat, Q for guest, H for hen, I for ice, J for jug, K for kite, L for lion, M for monkey, N for nose, O for orange, P for parrot, U for urine, R for rabbit, S for sun, T for tiger, E for umbrella, U for rat, I for rock, S for S Y for walk,
hmm. Hmm Z for
Z for zebra.
Very good Aliya. Puneetha, ಅ ಅರಸ ಅವನು ಓದಪ್ಪ. ಹ್ಮ್.
ಅ ಅರಸ, ಅ ಆನೆ, ಇ ಇಲಿ, ಉ ಈಶ್ವರ, ಉ ಉಂಗುರ, ಊಟ, ಋಷಿ, ಎತ್ತು, ಏಡಿ, ಐರಾವತ, ಒಂಟೆ, ಓಟ, ಐಸಿರಿ, ಅಂಗಿ, ಅಹ. O I O N E N
Sudeepa, ಹಾಂ, ಹೇಳ.
A A A A R double A E I E double E O U U U double O.
ರು.
R A E A E I A I O O O O O O U M A M A H A H.